ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಮಸ್ಕಾರ ಎಲ್ಲರಿಗೂ. ನಾನು Jyothinimmakannadathi. ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಸ್ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ ಇವತ್ತು ನಾನು ನಿಮಗೆ ಒಂದು ಹೊಸ ಜಾಗ ತೋರ್ಸೋಕೆ ಹೊರಟಿದ್ದೀನಿ. ಏನು ಅಂತ ಅನ್ಕೋತಾ ಇದ್ದೀರಾ? ಗೊತ್ತಾಗ್ತಾ ಇದೆ ಅಲ್ವಾ? ಸಮುದ್ರ, ಆಕಾಶ, ಜೊತೆಗೆ ದೋಣಿ, ಇನ್ನು ಮುಂದೆ ಹೋದರೆ ಹಡಗುಗಳು ಎಲ್ಲನೂ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ಜಾಗದ ಹೆಸರು ವೆಸ್ಟ್ ಕೋಸ್ಟ್ ಅಂತ. ಇದು ವೆಸ್ಟ್ ಕೋಸ್ಟ್ ಪಾರ್ಕ್ ಅಂತ ಕೂಡ ಕರೀತಾರೆ. ಇಲ್ಲಿ ಅಡ್ವೆಂಚರ್ ಪ್ಲೇಗ್ರೌಂಡ್ ಕೂಡ ಇದೆ ಮಕ್ಕಳಿಗೆ. ಬರೀ ಸಮುದ್ರ, ದೋಣಿ, ಹಡಗು ನೋಡೋದು ಅಷ್ಟೇ ಅಲ್ಲದೆ ನಾವು ಅಡ್ವೆಂಚರ್ ಪಾರ್ಕ್ನಲ್ಲಿ ಕೂಡ ಮಕ್ಕಳನ್ನ ಆಟ ಆಡಿಸ್ಬೋದು. ಹಾಗೆ ನಾವು ಈ ಜಾಗಕ್ಕೆ ಹೋಗಿದ್ದು ಸೈಕಲ್ ಮೂಲಕ. ಬನ್ನಿ ತೋರಿಸ್ತೀನಿ ನನ್ನ ಸೈಕಲ್ ಪಯಣ ಹೆಂಗಿತ್ತು ಅಂತ ನಿಮಗೆ. ಸೈಕಲ್ ಹೋಗೋಕ್ಕೆ ಇಷ್ಟ ಇಲ್ಲ ಅಂದರೂ ಒಲ್ಲದ ಮನಸ್ಸಿನಿಂದ ಆಯಿತು ಅಂತ ಒಪ್ಕೊಂಡೆ. ಹೋಗೋ ದಾರಿ ಚೆನ್ನಾಗಿದೆ ಅಂತ ಅಂದ್ರಲ್ಲ ಅಂತ. ಹೋಗುವಾಗ ಈ ಸರ್ಕ್ಯುಲರ್ ಬ್ರಿಡ್ಜ್ ಇದೆಯಲ್ಲ, ಇದ್ರ ಮೇಲೆ ಕೂಡ ಸೈಕ್ಲಿಂಗ್ ಮಾಡ್ಕೊಂಡು ಹೋಗಬೇಕಾಗಿತ್ತು. ಹೋಗುವಾಗ ತುಂಬ ಅಪ್ಪಿದ್ದಿದ್ರಿಂದ ಸೈಕಲ್ ಹೊಡೆಯೋದು ಸ್ವಲ್ಪ ಕಷ್ಟ ಆಯಿತು. ಹಾಗೆ ಮುಂದಕ್ಕೆ ಹೋಗ್ತಾ ಈ ನದಿ ಪಕ್ಕ ಇರೋ ರಸ್ತೆನಲ್ಲಿ ಕೂಡ ನಾವು ಸೈಕಲ್ ಓಡಿಸ್ಕೊಂಡು ಹೋದ್ವಿ. ಆದರೆ ಇಲ್ಲಿ ಒಂದು ಸಣ್ಣ ಬ್ರೇಕ್ ತಗೊಂಡ್ವಿ. ಎಲ್ಲ ನೋಡೋಣ, ತೋರ್ಸೋಕ್ಕೆ ಚೆನ್ನಾಗಿದೆ ಈ ಜಾಗ, ಒಂಥರ ವ್ಯೂ ಪಾಯಿಂಟ್ ಚೆನ್ನಾಗಿದೆ ಅಂತ. ಒಂದು ಕಡೆ ಹಸಿರು, ಇನ್ನೊಂದು ಕಡೆ ನದಿ, ಎರಡರ ಮಧ್ಯ ನಮಗೆ ವಾಕಿಂಗ್ ಅಥವಾ ಜಾಗಿಂಗ್ ಜಾಗ ಕೂಡ ಇದೆ. ರಸ್ತೆ ಕೂಡ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ವಾಕಿಂಗ್ ಪಾತ್ ಅಥವಾ ಜಾಗಿಂಗ್ ಪಾತ್. ಇವನ್ ಸೈಕ್ಲಿಸ್ಟ್ ಕೂಡ ಈ ಜಾಗದಲ್ಲಿಂದಾನೆ ಮುಂದಕ್ಕೆ ಹೋಗ್ಬೋದು. ಹೀಗೆ ಸೈಕಲ್ ಓಡಿಸ್ಕೊಳ್ತಾ ಮುಂದಕ್ಕೆ ಹೊರಟ್ವಿ. ಹೀಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ ರಸ್ತೆ ಕೂಡ ಸಿಗತ್ತೆ ನಮಗೆ. ವಾಕಿಂಗ್ಗೆ, ಜಾಗಿಂಗ್ಗೆ ಎಲ್ಲ ತುಂಬ ಚೆನ್ನಾಗಿದೆ ಈ ಜಾಗ. ಈ ನದಿನಲ್ಲಿ ಒಂದೊಂದ್ಸಲಿ ನಮಗೆ ಓಟರ್ಸ್ ಅಂದರೆ ನೀರ್ನಾಯಿಗಳು ಕೂಡ ನೋಡೋಕೆ ಸಿಕ್ಕತ್ತೆ. ಇದು ಇಲ್ಲಿ ಜಾಸ್ತಿ ಕಾಣಿಸುತ್ತೆ ನೀರ್ನಾಯಿಗಳು, ಸೊ ಅದನ್ನು ಕೂಡ ನೋಡ್ಬೋದು. ಸೈಕಲಲ್ಲಿ ಹೋಗ್ತಾ ಹೋಗ್ತಾ ಮುಂದೆ ಹೋದ್ಮೇಲೆ ಗೊತ್ತಾಗಿದ್ದು ಅದು ನಾನು ಅಂದ್ಕೊಂಡಷ್ಟು ಹತ್ರದಲ್ಲಿಲ್ಲ, ನಮ್ಮ ಮನೆಯಿಂದ ತುಂಬಾ ದೂರ ಇದೆ ಅಂತ. ನಾನು ಈ ಜಾಗಕ್ಕೆ ಬಸ್ಸಲ್ಲೇ ಹೋಗಿದ್ದಿದ್ದು, ಆದರೆ ಮೊದಲನೇ ಸಲ ಸೈಕಲ್ ಓಡಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಹೊರಟ್ವಿ. ಅಂತೂ ಇಂತೂ ಆ ಜಾಗ ರೀಚ್ ಆದ್ವಿ. ಇದೇ ನೋಡಿ ವೆಸ್ಟ್ ಕೋಸ್ಟ್ ಪಾರ್ಕ್. ಒಂದು ಕಡೆ ಸಮುದ್ರ, ಇಲ್ಲಿ ಕಾರ್ಗೋ ಶಿಪ್ಸ್ ಅಂದರೆ ಸಾಮಾನಿನ ಹಡಗುಗಳನ್ನು ತುಂಬ ನೋಡ್ಬೋದು. ಅದಲ್ಲದೆ ಥರ ಇಲ್ಲಿ ನಾವು ಕಾರ್ಗೋ ಶಿಪ್ಸ್ ಅಂದರೆ ಸಾಮಾನ ತಗೊಂಡು ಹೋಗುವಂಥ ಹಡಗುಗಳು, ಹಾಗೇನೆ ಈ ಥರ ಕ್ರೂಸ್ಗಳನ್ನ ಕೂಡ ನಾವಿಲ್ಲಿ ನೋಡ್ಬೋದು. ಇದಲ್ಲದೆ ಸುಮ್ಮನೆ ಸಣ್ಣ ಸಣ್ಣ ಮೋಟಾರ್ ಬೋಟ್ಸ್ ಕೂಡ ಈ ಜಾಗದಲ್ಲಿ ನೋಡೋಕೆ ಸಿಗತ್ತೆ. ಇರೋ ದಿನ ಇಲ್ಲಿ ಮಕ್ಕಳನ್ನ ಕರ್ಕೊಂಡು ವಾಯುವಿಹಾರಕ್ಕೆ ಅಥವಾ ಸಣ್ಣ ಪಿಕ್ನಿಕ್ನ ಪ್ಲ್ಯಾನ್ ಮಾಡಿಕೊಂಡು ಅಥವಾ ಪಾಟ್ಲಕ್ನ ಪ್ಲ್ಯಾನ್ ಮಾಡಿಕೊಂಡು ಜನ ಇಲ್ಲಿ ಬಂದು ಕ್ಯಾಂಪಿಂಗ್ ಕೂಡ ಮಾಡಿಕೊಂಡು ಹೋಗ್ತಾರೆ. ನೋಡಿ, ನಾವು ಹೋಗೋ ಟೈಮಲ್ಲಿ ಸೂರ್ಯಾಸ್ತಮ ಆಗೋ ಒಂದು ಸೂಚನೆ ನಮಗೆ ಕಾಣಿಸ್ತಾ ಇತ್ತು. ಆದರೂ ನಿಮಗೆ ಇನ್ನು ಮುಂದೆ ಇದು ಸುತ್ತಮುತ್ತ ಹೇಗಿದೆ ಅಂತ ತೋರಿಸೋ ಪ್ರಯತ್ನನ ನಾನು ಈ ವಿಡಿಯೋನಲ್ಲಿ ಮಾಡಿದ್ದೀನಿ.
ಆಗಿ ಸುಧಾರಿಸ್ಕೊಂಡು ಆ ಸಮುದ್ರನ ವೀಕ್ಷಣೆ ಮಾಡೋಕ್ಕೆ ಅಂತ ಕೆಲವೊಂದು ಪಾಯಿಂಟ್ಸ್ಗಳನ್ನ ಇಟ್ಟಿದ್ದಾರೆ. ನಾವು ಹೋಗಿದ್ದ ಸೈಕಲ್ಲು ಇದೇ ಎರಡು ನೋಡಿ ತೋರಿಸ್ತಾ ಇದ್ದೀನಿ ನಮ್ಮ ಸೈಕಲ್ನ. ಪಾಪ 10 ಕಿಲೋಮೀಟ್ರು ನಾನು ಅದನ್ನು ತುಳ್ಕೊಂಡು ಬಂದಿದ್ದೀನಿ. ಹೀಗೆ ಮುಂದೆ ನೋಡಿ ಎಷ್ಟು ಚೆನ್ನಾಗಿರೋ ಅಂಥ ದೊಡ್ಡ ದೊಡ್ಡ ಹಡಗುಗಳು ನಿಮಗೆ ನೋಡೋಕ್ಕೆ ಸಿಕ್ಕತ್ತೆ. ಕಾರ್ಗೋ ಶಿಪ್ಸು ನಾವು ತುಂಬಾ ಝೂಮ್ ಮಾಡಿ ಇದನ್ನು ವಿಡಿಯೋ ಮಾಡ್ಕೊಂಡಿದ್ದೀವಿ. ನೋಡೋಕ್ಕೆ ಒಂದೇ ಹಡಗು ಅಂತ ಕಾಣಿಸಿದ್ರು ಝೂಮ್ ಮಾಡಿ ನೋಡಿದಾಗ ನಮಗೆ ಗೊತ್ತಾಯಿತು ಅದು ಒಂದು ಹಡಗಲ್ಲ, ಅಲ್ಲಿ ಎರಡೆರಡು ಹಡಗಿದೆ ಅಂತ. ಅದಲ್ಲದೆ ಇನ್ನೂ ಒಂದು ಹಡಗು ಕೂಡ ಈ ಕಡೆಗೆ ಬರ್ತಾ ಇತ್ತು. ಜೊತೆಗೆ ಸಣ್ಣ ಪುಟ್ಟ ಬೋಟ್ಗಳು ಕೂಡ ಅದ್ರ ಸುತ್ತ ಇರೋದನ್ನು ನಾವು ಈ ವಿಡಿಯೋನಲ್ಲಿ ನೋಡಬಹುದು. ಈಗಾಗಲೇ ನಾನು ಹೇಳ್ದಾಗೆ ಇದು ವೆಸ್ಟ್ ಕೋಸ್ಟ್ ಪಾರ್ಕ್ ಅಂತ ಕರೀತಾರೆ. ಇಲ್ಲಿ ಒಂದು ಕಡೆ ಸಮುದ್ರ ಕಾಣಿಸಿದ್ರೆ ಇನ್ನೊಂದು ಕಡೆ ಪಾರ್ಕ್ ಇದೆ. ಸೊ ಅದನ್ನು ಕೂಡ ನೀವಿಲ್ಲಿ ಕ್ಲೀನಾಗಿ ಅಬ್ಸರ್ವ್ ಮಾಡ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಹಸಿರು ಮರಗಳು. ಇದ್ರ ಪಕ್ಕದಲ್ಲೇ ನಮಗೆ ವೆಸ್ಟ್ ಕೋಸ್ಟ್ ಹೈವೇ ಕೂಡ ಇದೆ. ತುಂಬ ಚೆನ್ನಾಗಿದೆ ಪಿಕ್ನಿಕ್ ಎಲ್ಲ ಮಾಡೋಕ್ಕೆ ಹೇಳಿ ಮಾಡಿಸಿದಂಥ ಜಾಗ. ಬೆಳದಿಂಗಳು ಊಟ, ವನಭೋಜನ ಥರಾನೇ ಇಲ್ಲಿ ಕೂಡ ನಾವು ಏನಾದ್ರು ಬಂದು ತೊಗೊಂಡು ಬಂದ್ಕೊಂಡು ಊಟ ಮಾಡಿಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ಪಾಟ್ಲಕ್ ಥರ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡು ಹೋಗೋಕ್ಕೆ ತುಂಬ ಚೆನ್ನಾಗಿರೋವಂಥ ಜಾಗ. ರಜಾ ದಿನಗಳಲ್ಲಿ ಇಲ್ಲಿನ ಜನ ಬಂದು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಹೋಗ್ತಾರೆ. ಹತ್ತಿರದಲ್ಲೇ ಮನೆ ಇರೋ ಅಂಥವ್ರು ಬೆಳಗ್ಗೆ ವಾಕಿಂಗ್ ಕೂಡ ಬರ್ತಾರೆ. ಒಂಥರ ನಮ್ಮ ಲಾಲ್ಬಾಗಲ್ಲೆಲ್ಲ ಹೇಗೆ ಜನ ವಾಕಿಂಗ್ ಹೋಗ್ತಾರೋ ಆ ಥರ ಅಂತ ಅನ್ಕೋ. ಹಾಗೆ ಮುಂದಕ್ಕೆ ಹೋಗ್ತಾ ನಾವು ಇನ್ನೊಂದು ಭಾಗದಲ್ಲಿರೋ ಅಂಥ ರಿಫೈನರೀಸ್ನೆಲ್ಲ ದೂರದಿಂದನೇ ನೋಡೋಣ ಬನ್ನಿ. ನಿಮಗೆ ಕಾಣ್ತಾ ಇದೆಯಲ್ಲ ಚಿಮ್ನಿಗಳೆಲ್ಲ, ಅದೆಲ್ಲ ರಿಫೈನರೀಸು. ಒಂದು ಭಾಗದಲ್ಲಿ ನಮಗೆ ರಿಫೈನರೀಸ್ ಕೂಡ ಇದೆ. ಪಶ್ಚಿಮದ ಹತ್ರ ಬಂದ ಮೇಲೆ ನಮ್ಮ ಸೂರ್ಯ ಬಚ್ಚಿಟ್ಕೊಳ್ಳೋದನ್ನು ನೋಡದೇ ಇದ್ದರೆ ಆಗತ್ತಾ? ನೋಡಿ ಎಷ್ಟು ಚೆನ್ನಾಗಿ ಬಚ್ಚಿಟ್ಕೋತಾ ಇದ್ದಾನೆ ನಮ್ಮ ಸೂರ್ಯ ಅಂತ. ನಮ್ಮ ಸನ್ಸೆಟ್ನ ಕೂಡ ನಾವಿಲ್ಲಿ ನೀಟಾಗಿ ನೋಡ್ಬೋದು. ಆದರೆ ನಾವು ಬರೋ ಟೈಮು ಅದಕ್ಕೆ ಕರೆಕ್ಟಾಗಿರಬೇಕು ಅಷ್ಟೇ. ನೋಡ್ತಾ ನೋಡ್ತಾ ನನಗೆ ಈ ಸಾಲುಗಳು ಜ್ಞಾಪಕ ಬಂದವು. ಆಕಾಶದಾಗೆ ಯಾರೋ ಮಾಯಗಾರನು ಚಿತ್ತಾರ ಮಾಡಿ ಹೋಗೋನೇ. ಮಕ್ಕಳಿಗೆ ಅಂತ ಇರೋ ಒಂದು ಜಿಪ್ ಲೈನ್ ಆಟ, ಇದು ಕೂಡ ಅಡ್ವೆಂಚರ್ ಪ್ಲೇ ಗ್ರೌಂಡ್ನ ಒಂದು ಆಟ ಆಗಿರುತ್ತೆ. ಇವಾಗ ನೋಡ್ತಾ ಇದ್ದೀರಲ್ಲ, ಇದೇ ಅಡ್ವೆಂಚರ್ ಪ್ಲೇ ಗ್ರೌಂಡ್ನಲ್ಲಿರುವಂಥ ಒಂದು ಜಾರು ಬಂಡೆ. ಬರೀ ಜಾರೋದಲ್ಲ, ಇದನ್ನ ಈ ಥರ ಹತ್ಕೊಂಡು ಹೋಗಿ ಮಕ್ಕಳು ಆಟ ಆಡಬೇಕಾಗತ್ತೆ. ಆದರೆ ಮಕ್ಕಳು ಅಲ್ಲಿಂದ ಬೀಳ್ತಾ ಇದ್ದಾರೆ ಅನ್ನೋ ಭಯ ಏನಿಲ್ಲ. ಬಿದ್ದರೆ ಮಧ್ಯದಲ್ಲಿ ಈ ಥರ ನೆಟ್ಗಳು ಹಾಕಿರ್ತಾರೆ. ಸೊ ಅದ್ರ ಒಳಗೇನೆ ಮಕ್ಕಳು ಬೀಳ್ತಾರೆ. ಆದರೆ ನೋಡ್ಕೊಳ್ಳೋಕ್ಕೆ ಯಾವಾಗಲೂ ದೊಡ್ಡೋರು ಇರಲೇಬೇಕು ಈ ಥರ ಜಾರುಬಂಡೆಗಳಲ್ಲೆಲ್ಲ ಮಕ್ಕಳು ಆಟ ಆಡ್ತಾ ಇರುವಾಗ. ಅದರಿಂದ ಅಪ್ಪ ಅಮ್ಮಂದರು ಅಥವಾ ಮಕ್ಕಳನ್ನು ಕರ್ಕೊಂಡು ಬಂದಿರೋವಂಥ ದೊಡ್ಡವರು ಆ ಮಕ್ಕಳನ್ನು ನೋಡ್ತಾನೆ ಇರ್ತಾರೆ. ಹೀಗಿದೆ ನೋಡಿ ಜಾರುಬಂಡೆ, ಅಷ್ಟು ಮೇಲೆ ಹತ್ಕೊಂಡು ಹೋಗಿ ಮಕ್ಕಳು ಇದರಲ್ಲಿ ಜಾರ್ಕೊಂಡು ಬರ್ತಾರೆ. ಅದು ಅಲ್ಲದೇ ಈ ಥರ ಆರ್ಟಿಫಿಷಿಯಲ್ ಆಗಿ ಮಾಡಿರೋವಂಥ ಮರದ ದಿಮ್ಮಿಗಳ ಮಧ್ಯೆ ಆಟ ಆಡೋ ಅಂಥ ಅಡ್ವೆಂಚರ್ ಆಟಗಳು ಕೂಡ ಇಲ್ಲಿ ಇದೆ. ಇದಲ್ಲದೆ ನ್ಯಾಚುರಲ್ ಆಗಿರೋ ಅಂಥ ಮರದ ದಿಮ್ಮಿಗಳನ್ನು ಕೂಡ ಇಟ್ಟಿದ್ದಾರೆ. ಆದರೆ ಅದು ಮೇಂಟೆನೆನ್ಸ್ ಅಂತ ಅಂದ್ಬಿಟ್ಟು ಅದಕ್ಕೆ ಇಲ್ಲಿ ಆರೆಂಜ್ ಕಲರ್ದು ಒಂದು ಟೇಪ್ ಕಟ್ಟಿ ಬಿಟ್ಟಿರ್ತಾರೆ. ಸೊ ಆಟ ಆದಮೇಲೆ ಸಾಕಾಗತ್ತಾ, ಹಾಗೆ ಏನಾದ್ರು ಸ್ವಲ್ಪ ತಿನ್ನಕ್ಕೆ ಬೇಕಲ್ವಾ, ಅದೇ ನಡೀತಾ ಇದೆ ನೋಡಿ ಇಲ್ಲಿ. ಮಕ್ಕಳು ಆಟ ಆಡೋಕ್ಕೆ ಈ ಥರ ಮರಳು ಕೂಡ ಇದೆ. ಮರಳಲ್ಲಿ ಕೂಡ ಮಕ್ಕಳು ಆಟ ಆಡ್ಬೋದು. ದೊಡ್ಡವರು ವಾಲಿಬಾಲ್ ಕೂಡ ತೊಗೊಂಡು ಬಂದು ಇಲ್ಲಿ ಆಟ ಆಡ್ಕೋಬಹುದು. ಗಾಳಿಪಟನ್ ಕೂಡ ಇಲ್ಲಿ ತೊಗೊಂಡು ಬಂದು ಹಾರಿಸ್ತಾ ಇರ್ತಾರೆ. ಅದನ್ನು ಕೂಡ ನಾವು ಸಂಜೆ ಹೊತ್ತು ಹೋದರೆ ನೋಡೋಕ್ಕೆ ಸಿಗತ್ತೆ, ಚೆನ್ನಾಗಿರುತ್ತೆ. ಈ ಥರ ಹಸಿರು ಲಾನ್, ಗ್ರೀನ್ ಕಲರ್ ಲಾನ್ ಕೂಡ ಇದೆ. ಸುತ್ತ ಈ ಥರ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿದೆ. ಆಕಾಶ ಹಸಿರು, ಒಂದು ಕಡೆ ಸಮುದ್ರ, ಒಟ್ಟಿನಲ್ಲಿ ಒಂಥರ ತುಂಬ ಚೆನ್ನಾಗಿರೋ ಅಂಥ ಜಾಗ ಈ ವೆಸ್ಟ್ ಕೋಸ್ಟ್ ಪಾರ್ಕು. ಹೀಗೆ ವಾಕಿಂಗ್ ಟ್ರ್ಯಾಕ್ ಆಗಲೇ ಹೇಳಿದ್ನಲ್ಲ, ವಾಯುವಿಹಾರಕ್ಕೆ ಬರೋರಿಗೆ ವಾಕಿಂಗ್ ಟ್ರ್ಯಾಕ್ ಕೂಡ ಇದೆ. ಹಾಗೆ ನಮ್ಮ ಪೆಟ್ ಅನಿಮಲ್ಸ್ ಅಂದರೆ ಸಾಕು ಪ್ರಾಣಿಗಳನ್ನು ಕರ್ಕೊಂಡು ಬಂದು ವಾಕಿಂಗ್ ಮಾಡ್ಸೋಕ್ಕೆ ಕೂಡ ಚೆನ್ನಾಗಿರೋ ಅಂಥ ಜಾಗ, ಡಾಗ್ ರನ್ ಅಂತ ಕರೀತಾರೆ. ಈ ವೆಸ್ಟ್ ಕೋಸ್ಟ್ ಪಾರ್ಕ್ದು ಮ್ಯಾಪ್ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಹಾಗೆ ತುಂಬ ಮರಗಳಿದೆ. ಕ್ಯಾಂಪಿಂಗ್ ಮಾಡೋಕ್ಕೆ ಅಂತಲೇ ಸಪ್ರೇಟ್ ಜಾಗ ಕೂಡ ಇದೆ. ಅಲ್ಲಿ ಟೆಂಟ್ಗಳನ್ನ ತೊಗೊಂಡು ಬಂದು ಕ್ಯಾಂಪಿಂಗ್ ಕೂಡ ಮಾಡ್ತಾರೆ. ಹಾಗೆ ಸ್ಟೇಜ್ ಕೂಡ ನೀವು ನೋಡ್ಬೋದು. ಈ ವೆಸ್ಟ್ ಕೋಸ್ಟ್ ಪಾರ್ಕ್ನಿಂದ ಹಾಗೆ ನಾವು ಮುಂದಕ್ಕೆ ಹೋದರೆ ನಮಗೆ ಒಂದು ಜಾಗ ಸಿಗತ್ತೆ. ಅದು ನಮ್ಮ ಕನ್ನಡಿಗರಿಗೆಲ್ಲರಿಗೂ ಗೊತ್ತಿರೋ ಅಂಥ ಜಾಗನೇ. ಸಿಂಗಾಪುರದಲ್ಲಿ ರಾಜ ಕುಳ್ಳ ಶೂಟಿಂಗ್ ಮಾಡಿದ್ರಲ್ಲ, ಹಾಪರ್ ವಿಲ್ಲಾ ಅಂತ, ಆ ಜಾಗ ಕೂಡ ಈ ವೆಸ್ಟ್ ಕೋಸ್ಟ್ ಪಾರ್ಕಿಂದ ತುಂಬಾನೇ ಹತ್ತಿರದಲ್ಲಿದೆ. ಹಾಗೆ ಅದರಿಂದ ಮುಂದಕ್ಕೆ ಹೋದರೆ ಸೆಂತೋಸಾ, ಅದು ಕೂಡ ಸಿಂಗಾಪುರ್ನ ಟೂರಿಸ್ಟ್ ಸ್ಪಾಟ್ನಲ್ಲಿ ಒಂದು, ಅದು ಕೂಡ ಇದಕ್ಕೆ ತುಂಬ ಹತ್ತಿರದಲ್ಲೇ ಇದೆ. ಬರೀ ವಾಕಿಂಗ್ ಮಾತ್ರ ಅಲ್ಲ, ಸ್ಕೇಟಿಂಗ್ ಕೂಡ ನಾವಿಲ್ಲಿ ಮಾಡ್ಬೋದು. ನೋಡಿದ್ರಲ್ಲ ವೆಸ್ಟ್ ಕೋಸ್ಟ್ ಪಾರ್ಕ್ ಹೇಗಿದೆ, ಇಲ್ಲಿನ ಸಮುದ್ರ ಹೇಗಿದೆ, ಹಡಗುಗಳು ಹೇಗಿದ್ದಾವೆ ಅಂತ. ನಮಗೂ ಸುಸ್ತಾಯಿತು. ಸೂರ್ಯಾಸ್ತನೆಲ್ಲ ನಾವಿಲ್ಲಿ ನೋಡಿದ್ವಿ, ಸೈಕ್ಲಿಂಗ್ ಮಾಡಿ ಸುಸ್ತಾಗಿತ್ತು. ಮತ್ತು ಅದೇ ಸರ್ಕ್ಯುಲರ್ ಬ್ರಿಡ್ಜ್ನಲ್ಲಿ ಕಷ್ಟಪಟ್ಟುಕೊಂಡು ಸೈಕಲ್ ಹೊಡ್ಕೊಂಡು ಅಂತೂ ಇಂತೂ 20 ಕಿಲೋಮೀಟ್ರು ಅಪ್ಪ ಮಗನ ಬಲವಂತಕ್ಕೆ ಸೈಕ್ಲಿಂಗ್ ಮಾಡಿ ಮನೆಯಂತೂ ತಲುಪಾಯಿತು. ನಿಮಗೆ ವೆಸ್ಟ್ ಕೋಸ್ಟ್ ಪಾರ್ಕು, ಅಲ್ಲಿನ ಅಡ್ವೆಂಚರ್ ಪ್ಲೇ ಗ್ರೌಂಡು, ಹಾಗೆ ಹಡಗುಗಳು, ಸೂರ್ಯಾಸ್ತಮ ಅಥವಾ ಸನ್ಸೆಟ್ಟು ಎಲ್ಲನೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. 20 ಕಿಲೋಮೀಟ್ರು ಸೈಕಲ್ ಹೊಡೆಯೋ ಅಷ್ಟೆಲ್ಲ ಸ್ಟ್ರಾಂಗ್ ನಾನು ಅಂತ ಅನ್ಕೋಬೇಡಿ. ಏನೋ ಹುಮ್ಮಸ್ಸಲ್ಲಿ ಇಬ್ಬರು ಹೇಳಿದ್ರಲ್ಲ ಅಂತ ಸೈಕಲ್ನಲ್ಲಿ ಹೋಗೋಣ ಅನ್ನೋ ಪ್ಲ್ಯಾನ್ ಮಾಡಿಕೊಂಡು ಸೈಕಲ್ ಓಡಿಸ್ಕೊಂಡು ಹೋಗಿದ್ದೇನೋ ನಿಜ. ಆದರೆ ಮನೆಗೆ ಬಂದ ತಕ್ಷಣ ಕೈಕಾಲು ನೋವು ಬಂದು ಸುಧಾರಿಸ್ಕೊಳ್ಳೋಕೆ 2 ದಿನ ಬೇಕಾಯಿತು.
ಆದ್ದರಿಂದ ಏನಾದರೂ ಕೆಲಸ ಮಾಡಬೇಕಾದ್ರೆ ಹುಮ್ಮಸ್ನಿಂದ ಮಾಡುವಾಗ ಯೋಚನೆ ಮಾಡ್ಕೊಂಡು ಮಾಡಬೇಕು ಅನ್ನೋದನ್ನು ಕೂಡ ನಾನು ಈ ವಿಡಿಯೋನಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸರ್ಕ್ಯುಲರ್ ಬ್ರಿಡ್ಜ್ ಕೂಡ ನಿಮಗೆ ಇಷ್ಟ ಆಗಿರ್ಬೋದಲ್ವಾ? ಬೆಳಗ್ಗೆ ಹೇಗೆ ಕಾಣಿಸುತ್ತೆ, ರಾತ್ರಿ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ತೋರಿಸಿದ್ದೀನಿ. ಈ ಕ್ರೂಸ್ನ ಕೂಡ ನೋಡಿದ್ದೀರಾ. ಸೈಕಲ್ ಏನಾದರೂ ಆದರೆ ಅದನ್ನು ರಿಪೇರಿ ಮಾಡ್ಕೊಳ್ಳೋಕ್ಕಿದ್ದಂಥ ಒಂದು ಮಿಷನ್ನ ಕೂಡ ನಾನು ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. ಧನ್ಯವಾದ, ಧನ್ಯವಾದಾಲು, ನನ್ರಿ. Thank you all.